ವಿದ್ಯಾರ್ಥಿ ಶಿಕ್ಷಕರ ಭಾವನೆಗಳಲ್ಲಿ ಜರುಗಿತು ನಿವೃತ್ತ ಸಮಾರಂಭ. ಶಿಕ್ಷಕಿ ಶಕುಂತಲಾ ಕಮತೆ ನಿವೃತ್ತಿ ಸಮಾರಂಭಕ್ಕೆ ವಿದ್ಯಾರ್ಥಿ ಶಿಕ್ಷಕರ ಉಪಸ್ಥಿತಿ. ಡಿಸೆಂಬರ್ 21ರಂದು ನಿಪ್ಪಾಣಿಯಲ್ಲಿ ಏರ್ಪಡಿಸಲಾದ ನಿವೃತ್ತಿ ಸಮಾರಂಭದಲ್ಲಿ ಭಾವುಕರಾಗಿ ಕಣ್ಣೀರು ಸುರಿಸಿದ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ವೃಂದ. ಏಪ್ರಿಲ್ 1, 1988ರಂದು ಸೇವೆಗೆ ಸೇರಿದ ಶಿಕ್ಷಕಿ ಶಕುಂತಲಾ ಕಮತೆ 38 ವರ್ಷ ಸೇವೆ ಸಲ್ಲಿಸಿ ನಿವೃತ್ತ. ಅನೇಕ ಬಡ ಮಕ್ಕಳಿಗೆ ದತ್ತಕ ತೆಗೆದುಕೊಂಡು ಶಿಕ್ಷಣಕ್ಕೆ ಧನ ಸಹಾಯ ಮಾಡಿದ ಶಕುಂತಲಾ ಕಮತೆ ಮತ್ತು ಜೆಬಿ ಜನವಾಡೆ ದಂಪತಿಗಳು ತಮ್ಮ ಮಗನ ಶಿಕ್ಷಣಕ್ಕಾಗಿ ಬಚ್ಚಿಟ್ಟ ಹಣವನ್ನು ಬಡ ವಿದ್ಯಾರ್ಥಿಗಳಿಗೆ ದಾನ ಮಾಡಿದ ಮಹಾನ್ ದಂಪತಿಗಳು. ನಿವೃತ್ತಿ ಸಮಾರಂಭದ ವೇಳೆ ವಿದ್ಯಾರ್ಥಿಗಳಿಂದ ಪುಷ್ಪಗಳ ಸುರಿಮಳೆ. ಸಮಾರಂಭಕ್ಕೆ ಉಪಸ್ಥಿತ ಗಣ್ಯಮಾನ್ಯರಿಂದ ಶಕುಂತಲಾ ಕಮತೆ ಮತ್ತು ಜೆಬಿ ಜನವಾಡೆ ದಂಪತಿಗಳ ಸತ್ಕಾರ ಮಾಡಿ ಅವರ ನಿವೃತ್ತಿ ಜೀವನಕ್ಕೆ ಶುಭಾಶಯಗಳ ಸುರಿಮಳೆ. ತಾನು ಮಾಡಿದ ಸೇವೆ ಸಹಾಯದಿಂದ ಶಿಕ್ಷಣ ಪಡೆದು ಅನೇಕ ವಿದ್ಯಾರ್ಥಿಗಳು ಡಾಕ್ಟರ್, ಇಂಜಿನಿಯರ್, ಶಿಕ್ಷಕ ಮುಂತಾದ ಕ್ಷೇತ್ರಗಳಲ್ಲಿ ಮಾಡುತ್ತಿರುವ ಸಮಾಜ ಸೇವೆ ತಮ್ಮ ಮನಸ್ಸಿಗೆ ಸಮಾಧಾನ, ಅಭಿಮಾನ, ಗೌರವ ತಂದುಕೊಟ್ಟಿದೆ ಎಂದು ಹೇಳುತ್ತಾ, ಇವತ್ತು ತಮ್ಮ ನಿವೃತ್ತ ಸಮಾರಂಭಕ್ಕೆ ಆಗಮಿಸಿ ತಾನು ಮಾಡಿದ ಅಳಿಲು ಸೇವೆಯ ಸನ್ಮಾನ ಸತ್ಕಾರ ಮಾಡಿದ್ದಕ್ಕೆ ಶಕುಂತಲಾ ಕಮತೆ ಇವರು ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಉಪಸ್ಥಿತ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿದರು.
ನಮ್ಗೆ ಕೊಟ್ಟದ್ದು ಮುಖ್ಯವಾಗಿ ತಂದೆ, ತಾಯಿ, ಅತ್ತೆ, ಮಾವ ಮತ್ತು ಭಗವಂತ, ನೀವೆಲ್ಲರೂ. ಯಾಕಂದ್ರೆ ಒಂದು ಯಾವುದೇ ಕೆಲಸ ಆಗ್ಬೇಕಾದ್ರೆ ಕೇವಲ ಒಬ್ಬರಿಂದ ಸಾಧ್ಯ ಇಲ್ಲ. ಈಗ ನಾನು ಶಕು ಅಕ್ಕ ಅಂತ ಬೋಧದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊತಾರೆ ಎಲ್ಲರೂ. ಅವರೆಲ್ಲರ ಒಂದು ಆಶೀರ್ವಾದ, ಅವರೆಲ್ಲರ ಒಂದು ಸಹಕಾರ, ಅವರೆಲ್ಲರೂ ನಾನು ಮುಂದೆ ಹೋಗ್ಲಿಕ್ಕೆ ಮಾಡಿದಂತ ಅವರ ಒಂದು ಉತ್ತಮ ವಿಚಾರಗಳು, ಅಭಿಪ್ರಾಯಗಳೇ ನಾನಿಲ್ಲಿ ನಿಲ್ಲಲಿಕ್ಕೆ ಸಹಾಯಕವಾದದ್ದು. ಅಷ್ಟೇ ಅಲ್ಲ, ನನ್ನ ತಾಯಿ, ನನ್ನ ತಂದೆ, ಮುಖ್ಯವಾಗಿ ನಾನು ಈ ರೀತಿ ಒಬ್ಬ ಸಬಲೆ ಅಥವಾ ಒಬ್ಬ ಹೆಣ್ಮಗಳು, ಒಳ್ಳೆ ಒಳ್ಳೆ ಹೆಣ್ಣು ಮಗಳು, ಕಲಿತವಳು, ಆ ವೇಳೆಯಲ್ಲಿ 1980 ಇಸ್ವಿಯಲ್ಲಿ ನಾವು ಕಾಲೇಜ್ಗೆ ಹೋಗ್ಬೇಕಾಗ್ತಿತ್ತು. ಅಂತ ವೇಳೆಯಲ್ಲಿ ನಾನು ಮುಂದೆ ಹೆಜ್ಜೆ ಇಡಬೇಕಾದ್ರೆ ನನ್ನ ಹಿಂದೆ ನನ್ನ ತಾಯಿ ಇದ್ದರು. "ನೀ ಕಲಿಬೇಕು, ನಿನಗೆ ಆಸೆ ಇದೆ, ನೀನು ಶಿಕ್ಷಕ ಆಗಬೇಕು" ಅಂತ. ಅವಳ ಒಂದು ಆಶೀರ್ವಾದ ನನಗೆ ಇವತ್ತು ಈ ರೀತಿಯ ದಿನಗಳನ್ನ ಕಾಣಲಿಕ್ಕೆ ಸಹಾಯಕವಾಗಿದೆ. ಇನ್ನು ತಂದೆ ಅವರು ಸಾಕಷ್ಟು ಸಪೋರ್ಟ್ ಮಾಡಿದ್ರು. ಎಲ್ಲೆಲ್ಲಿ ನನ್ಗೆ ಅಡ್ಮಿಷನ್ ಮಾಡಬೇಕು, ಎಲ್ಲೆಲ್ಲಿ ಹೋಗಬೇಕು, ಅದನ್ನು ಕೂಡ ಅವರು ಮಾಡಿದ್ರು. ಜೊತೆಗೆ ಕಮತೆ ಸರ್ ಅವರು ನಾವು ಎಂದೂ ಮರೆಯೋಂಗಿಲ್ಲ ಜೋಡಿ. ಯಾಕಂದ್ರೆ ಅವರು ಮಾಡಿದಂತ ಉಪಕಾರ ಬಹಳ ದೊಡ್ಡದು. ನಾನು 10ನೇತೆಯಲ್ಲಿ ಓದಕ್ಕೆ ಬಿಡಬೇಕಾದಂತ ಪ್ರಸಂಗ ಬಂದಿತ್ತು. ಯಾರು ಕಾಲೇಜ್ಗೆ ಹೋಗಂಗಿಲ್ಲ, ಹುಬ್ಬಳ್ಳಿಯಲ್ಲಿ.
ದೂರದಲ್ಲಿ ಹೋಗ್ಬೇಕು ಅಂತ. ಆ ವೇಳೆಯಲ್ಲಿ ನಾನು ಪೆನಲ್ಟಿ ತುಂಬಿ RD college ಸೇರ್ಕೊಂಡೆ. ಅದಕ್ಕೆ ಬಹಳಷ್ಟು ಸಪೋರ್ಟ್ ಮಾಡಿದವರು ಕಮತೆ ಸರ್. ಅವರು ಸಪೋರ್ಟ್ ಮಾಡಿದರು. ಮತ್ತು ನನ್ನ ಚಿಕ್ಕೋಡಿ ಮಂಗಲಕ್ಕ, ಅವಳು ನನ್ನನ್ನು ಅವಳ ಮನೆಯಲ್ಲಿ ಇಟ್ಕೊಂಡು ನನಗೆ ಶಿಕ್ಷಣ ಕೊಡಲಿಕ್ಕೆ ಸಹಾಯಕರಾದರು. ಅಷ್ಟೇ ಅಲ್ಲ, ಅಂದ್ರೆ ಒಬ್ಬ ವ್ಯಕ್ತಿ ಈ ರೀತಿಯ ಒಂದು ದಿವಸಗಳನ್ನ ಕಾಣಲಿಕ್ಕೆ ಎಷ್ಟೋ ಜನರ ಹಿಂದೆ ಸಪೋರ್ಟ್ ಇದೆ. ಆಮೇಲೆ ಡಿಗ್ರಿ ಆಯ್ತು. ನನ್ನ ಗೆಳತಿಯರು ಕೂಡ ನನ್ನ ಜೊತೆ ನಡ್ಕೊಂತ.
ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದ ಡಿಎಸ್ ನಾಡಗೆ ಪದವಿ ಪೂರ್ವ ಕಾಲೇಜಿನ ಹೈಸ್ಕೂಲ್ ವಿಭಾಗದಲ್ಲಿ ಕನ್ನಡ ಶಿಕ್ಷಕಿಯಾಗಿ, ಮುಖ್ಯ ಗುರುಗಳಾಗಿ ಅನೇಕ ವಿದ್ಯಾರ್ಥಿಗಳ ಜೀವನಕ್ಕೆ ದಾರಿ ದೀಪವಾದ ಗುರುಮಾತೆ ಶಕುಂತಲಾ ಕಮತೆ ಇವರು 38 ವರ್ಷಗಳ ನಂತರ ಸೇವಾ ನಿವೃತ್ತ ಹೊಂದಿದರು. ನಿವೃತ್ತ ಸಮಾರಂಭದ ವೇಳೆ ಸನ್ಮಾನ್ಯ ನರಸಿಂಗೇಶ್ವರ ಸ್ವಾಮೀಜಿ, ಗಿರಗಾವ ರುದ್ರಪ್ಪ ಸಂಗಪ್ಪಗೋಳ್, ಭೋಜ ಗ್ರಾಮದ ಮುಖಂಡರು ಶ್ರೀ ಶರದ್ ಪಾಟೀಲ, ಭೋಜ ಗ್ರಾಮದ ಖ್ಯಾತ ವೈದ್ಯರು ಡಾಕ್ಟರ್ ಬಿಎ ಮಾನೆ, ಪಿಕೆಪಿಎಸ್ ಅಧ್ಯಕ್ಷರು ಡಾಕ್ಟರ್ ಸುದರ್ಶನ್ ಮುರಾಬಟ್ಟೆ, ಸಂಚಾಲಕರು ಶ್ರೀ ಭರತ್ ಗುರವ, ಡಿಎಸ್ ನಾಡಗೆ ಶಾಲಾ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಅಭಿನಂದನ್ ಮೂರಾಬಟ್ಟೆ, ಶಾಲಾ ಆಡಳಿತ ಮಂಡಳಿ, ಮಾರ್ಗದರ್ಶಕರು, ಶಿಕ್ಷಕ ವೃಂದ ಮತ್ತು ವಿದ್ಯಾರ್ಥಿಗಳ ಉಪಸ್ಥಿತಿಯಲ್ಲಿ ಭೋಜ ಸಹಿತ ವಿವಿಧ ಗ್ರಾಮದ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ, ಶಿಕ್ಷಕ ವೃಂದ ಇವರ ಉಪಸ್ಥಿತಿಯಲ್ಲಿ ಶಾರದಾ ಮಾತೆ ಪ್ರತಿಮೆಯ ಪೂಜೆ ಮಾಡಿ ನಿವೃತ್ತಿ ಸಮಾರಂಭಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಮನಿಷಾ ಸುತಾರ, ಸುನೀಲ ಶಿಂದೆ, ದೀಪಾಲಿ ಬೋಸಲೆ ಸೇರಿದಂತೆ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸುವಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಸುರಿಸಿದ ಕಣ್ಣೀರು ಗುರು ಶಿಷ್ಯರ ಋಣಾನುಬಂಧವನ್ನು ಪ್ರತಿಬಿಂಬಿಸುತ್ತಿತ್ತು. ಸಮಾರಂಭದಲ್ಲಿ ಚಿರಂಜೀವ ಜಗದೀಶ್ ಜನವಾಡೆ ಸೇರಿದಂತೆ ಕುಟುಂಬದ ಸದಸ್ಯರು, ನೆಂಟರು ಮತ್ತು ಭೋಜ ಜನವಾಡ ಗ್ರಾಮದ ಕುಟುಂಬಸ್ಥರು, ಗ್ರಾಮಸ್ಥರು, ಹಿತಚಿಂತಕರು ಸಹಭಾಗಿಯಾಗಿ ನಿವೃತ್ತ ಗುರುಮಾತೆ ಶಕುಂತಲಾ ಕಮತೆ ಮತ್ತು ಜೆಬಿ ಜನವಾಡೆ ದಂಪತಿಗಳ ಸತ್ಕಾರ ಮಾಡಿ ಅವರ ನಿವೃತ್ತಿ ಜೀವನಕ್ಕೆ ಶುಭ ಕೋರಿದರು. ಜೊತೆಗೆ ಅವರ ಮುಂದಿನ ಜೀವನಕ್ಕೆ ಶುಭ ಹಾರೈಸಿದರು. ಸಮಾಜ್ ಕಾರ್ಯ ನ್ಯೂಸ್ಗಾಗಿ ನಿಪ್ಪಾಣಿಯಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.